ಆತ್ಮೀಯ ಸ್ನೇಹಿತರೆ, computer tech world ತಂಡದಿಂದ ನನ್ನೆಲ್ಲ ಸ್ನೇಹಿತರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ವರ್ಷಗಳು ಉರುಳಬಹುದು, ಆದರೆ ನಮ್ಮ ಸ್ನೇಹ ಎಂದಿಗೂ ಮಾಸದು. ಈ ಹೊಸ ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಹೊಸ ಭರವಸೆ ಮತ್ತು ಅಪಾರ ಸಂತೋಷವನ್ನು ತರಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಗೆಳೆಯರೇ.
ನಮ್ಮಲ್ಲಿ ಹಲವರಿಗೆ ಈ ಅನುಭವ ಇದ್ದೇ ಇರುತ್ತೆ ಅಲ್ವಾ? ಕಂಪ್ಯೂಟರ್ ಆನ್ ಮಾಡಿ ಒಂದು ಕಪ್ ಕಾಫಿ ಮಾಡ್ಕೊಂಡ್ ಬರೋಹಷ್ಟ್ರಲ್ಲಿ ಅದು ರೆಡಿಯಾಗಿರತ್ತೆ.
ಹೌದು ಹೌದು.
ಇಷ್ಟು ದಿನ ಆ ನಿಧಾನಕ್ಕೆ ಕಾರಣ ಆ ಯಾಂತ್ರಿಕ ಹಾರ್ಡ್ ಡ್ರೈವ್. ಸೊ ಇವತ್ತಿನ ನಮ್ಮ ಡೀಪ್ ಡೈವ್ ಅದರ ಉತ್ತರಾಧಿಕಾರಿ ಅಂದ್ರೆ SSD ಬಗ್ಗೆ.
ಖಂಡಿತ. ಇದು ಕೇವಲ ಸ್ಪೀಡ್ ವಿಷಯ ಅಲ್ಲ, ನಮ್ಮ ಕಂಪ್ಯೂಟರ್ ಅನುಭವವನ್ನೇ ಆಕ್ಚುಲಿ ಬದಲಾಯಿಸಿದ ಒಂದು ತಂತ್ರಜ್ಞಾನ ಇದು.
ಹ್ಮ್ ಈ ಡೀಪ್ ಡೈವ್ನ ಗುರಿ ಏನಂದ್ರೆ, ಈ ಬದಲಾವಣೆಯ ಹಿಂದಿನ ಕಾರಣ ಏನು ಮತ್ತೆ ನಮ್ಮ ಮುಂದಿನ ಆಯ್ಕೆಗಳು ಯಾವುದು ಅಂತ ಸ್ಪಷ್ಟಪಡಿಸೋದು.
ಹಾಗಾದ್ರೆ ಬನ್ನಿ, ಏಕ್ದಮ್ ಮೂಲದಿಂದ ಶುರು ಮಾಡೋಣ. ಎಚ್ ಡಿ ಡಿ ಅಂದ್ರೆ ಹಾರ್ಡ್ ಡಿಸ್ಕ್ ಡ್ರೈವ್.
ಹೌದು.
ಅದರಲ್ಲಿ ವೇಗವಾಗಿ ತಿರುಗುವ ಆ ಕಾಂತೀಯ ತಟ್ಟೆಗಳು ಇರುತ್ತವಲ್ಲ.
ಹೌದು, ಅದನ್ನ ಒಂದು ಮಿನಿಯೇಚರ್ ಗ್ರಾಮಫೋನ್ ಇದ್ದ ಹಾಗೆ ಅಂತ ಹೇಳ್ಬಹುದು.
ಓ ಸರಿ.
ಒಂದು ಸೂಜಿಯ ಹಾಗೆ ಒಂದು ಹೆಡ್ ಇರುತ್ತೆ, ಅದು ಆ ತಿರುಗುವ ತಟ್ಟೆಯಿಂದ ಮಾಹಿತಿಯನ್ನ ಓದುತ್ತೆ.
ಇದೇ ಕಾರಣಕ್ಕೆ ಅದು ಸ್ವಲ್ಪ ಶಬ್ದ ಮಾಡುತ್ತೆ ಅಲ್ವಾ?
ಹೌದು, ಶಬ್ದ ಮಾಡುತ್ತೆ, ಮತ್ತೆ ಅಲುಗಾಡಿದ್ರೆ ಹಾಳಾಗುವ ಸಾಧ್ಯತೆನೂ ಹೆಚ್ಚು. ಸರಿ, ಹಾಗಾದ್ರೆ SSD ಹೇಗೆ ಭಿನ್ನ? ಅಂದ್ರೆ ಸಾಲಿಡ್ ಸ್ಟೇಟ್ ಡ್ರೈವ್, ಅದ್ರಲ್ಲಿ ಈ ತಿರುಗುವ ಭಾಗಗಳಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಚಲಿಸುವ ಭಾಗಗಳೇ ಇಲ್ಲ, ಎಲ್ಲವೂ ಎಲೆಕ್ಟ್ರಾನಿಕ್.
ಪೆನ್ಡ್ರೈವ್ ತರಾನಾ?
ಎಕ್ಸಾಕ್ಟ್ಲಿ. ಪೆನ್ಡ್ರೈವ್ನಲ್ಲಿರೋ ಹಾಗೆ ಫ್ಲ್ಯಾಶ್ ಮೆಮೊರಿ ಚಿಪ್ಗಳಲ್ಲಿ ಡೇಟಾ ಸ್ಟೋರ್ ಆಗುತ್ತೆ. ಸೊ ಇದು ತಕ್ಷಣ ಡೇಟಾ ಕೊಡೋದ್ರಿಂದ ಎಚ್ ಡಿ ಡಿಗಿಂತ ಐದರಿಂದ ಹತ್ತು ಪಟ್ಟು ಹೆಚ್ಚು ವೇಗವಾಗಿರುತ್ತೆ.
ಹೌದು, ನಾನೇ ಅನುಭವಿಸಿದ್ದೇನೆ. ನನ್ನ ಹಳೆ ಲ್ಯಾಪ್ಟಾಪ್ ಆನ್ ಆಗೋಕೆ ನಿಮಿಷಗಟ್ಲೆ ತಗೊಳ್ತಿತ್ತು. SSD ಹಾಕಿದ್ಮೇಲೆ ಕಣ್ಣು ಮುಚ್ಚಿ ತೆಗೆಯೋ ಅಷ್ಟ್ರಲ್ಲಿ ರೆಡಿ.
ಹ್ಮ್
ಆ ವೇಗದ ವ್ಯತ್ಯಾಸ ನಿಜಕ್ಕೂ ಅದ್ಭುತ.
ಇಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ.
ಏನು?
ಚಲಿಸುವ ಭಾಗಗಳೇ ಇಲ್ಲದ ಕಾರಣ SSD ಹೆಚ್ಚು ಬಾಳಿಕೆ ಬರುತ್ತೆ. ಅಂದ್ರೆ ಲ್ಯಾಪ್ಟಾಪ್ ಕೈಯಿಂದ ಬಿದ್ರೂ ಡೇಟಾ ಹಾಳಾಗೋ ರಿಸ್ಕ್ ತುಂಬಾನೇ ಕಡಿಮೆ.
ಓ, ಇದನ್ನ ಶಾಕ್ ರೆಸಿಸ್ಟೆಂಟ್ ಅಂತಾರಲ್ವಾ?
ಹೌದು.
ಆದ್ರೆ ಡೆಸ್ಕ್ಟಾಪ್ ಕಂಪ್ಯೂಟರ್ಗಳಿಗೆ ಇದರ ಅವಶ್ಯಕತೆ ಇದೆಯಾ? ಅದು ಯಾವತ್ತೂ ಒಂದೇ ಕಡೆ ಇರುತ್ತಲ್ಲ?
ಒಳ್ಳೆ ಪ್ರಶ್ನೆ. ಭೌತಿಕವಾಗಿ ಅದರ ಅವಶ್ಯಕತೆ ಕಡಿಮೆ ಇರಬಹುದು, ಆದರೆ ಚಲಿಸೋ ಭಾಗ ಇಲ್ಲ ಅಂದಮೇಲೆ ಅದು ಸಂಪೂರ್ಣವಾಗಿ ನಿಶ್ಶಬ್ದ.
ಹೌದು, ಅದೇ ನಿಜ.
ಜೊತೆಗೆ ಕಡಿಮೆ ವಿದ್ಯುತ್ ಬಳಸುತ್ತೆ. ಲ್ಯಾಪ್ಟಾಪ್ಗಳಲ್ಲಿ ಇದು ಬ್ಯಾಟರಿ ಲೈಫ್ ಜಾಸ್ತಿ ಮಾಡಿದ್ರೆ ಡೆಸ್ಕ್ಟಾಪ್ಗಳಲ್ಲಿ ಸ್ವಲ್ಪ ಕರೆಂಟ್ ಬಿಲ್ ಕಡಿಮೆ ಆಗಬಹುದು.
ಆದ್ರೆ ಬೆಲೆ ವಿಷಯಕ್ಕೆ ಬಂದ್ರೆ ಎಚ್ ಡಿ ಡಿ ಇನ್ನೂ ಮುಂದೆ ಇದೆ ಅನ್ಸುತ್ತೆ ಅಲ್ವಾ?
ಹೌದು, ಖಂಡಿತ.
ಕಡಿಮೆ ಬೆಲೆಗೆ ಹೆಚ್ಚು ಸ್ಟೋರೇಜ್.
ಹೌದು, ಅದೇ ಅದರ ದೊಡ್ಡ ಪ್ಲಸ್ ಪಾಯಿಂಟ್. ಈಗಲೂ ಸಹ ದೊಡ್ಡ ಪ್ರಮಾಣದ ಡೇಟಾ, ಅಂದ್ರೆ ಸಿನಿಮಾ, ಫೋಟೋಸ್ ಇವನ್ನೆಲ್ಲ ಸ್ಟೋರ್ ಮಾಡಕ್ಕೆ ಹೆಚ್ ಡಿ ಡಿನೇ ಬೆಸ್ಟ್ ಆಪ್ಷನ್.
ಹಾಗಾದ್ರೆ ಈಗ ಕಥೆ ಇನ್ನಷ್ಟು ಆಸಕ್ತಿದಾಯಕವಾಗುತ್ತೆ. ನಾವು SSD ಅನ್ನ ಇತ್ತೀಚಿನ ಟೆಕ್ನಾಲಜಿ ಅಂತ ಅನ್ಕೊಂಡಿದ್ರೂ ಇದರ ಬೀಜ ಬಿತ್ತಿದ್ದು ಸುಮಾರು ಅರ್ಧ ಶತಮಾನದ ಹಿಂದೆ ಅಂತ ಕೇಳ್ದೆ.
ನಿಜ, ಅದರ ಮೂಲ ಕಲ್ಪನೆಗೆ ಅಷ್ಟು ಇತಿಹಾಸ ಇದೆ. ಆದರೆ ಅದನ್ನ ಕಾರ್ಯರೂಪಕ್ಕೆ ತರೋಕೆ, ಅಂದ್ರೆ ಫ್ಲ್ಯಾಶ್ ಮೆಮೊರಿಯನ್ನ ಅಗ್ಗವಾಗಿ ಮತ್ತು ವಿಶ್ವಾಸಾರ್ಹವಾಗಿ ಮಾಡೋದು ದೊಡ್ಡ ಸವಾಲಾಗಿತ್ತು.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೋಶಿಬಾದ ಫ್ಯೂಜಿಯೋ ಮಸುವೋಕಾ ಫ್ಲ್ಯಾಶ್ ಮೆಮೊರಿ ಕಂಡಿಡಿದ ಮೇಲೇನೇ ಇದು ಸಾಧ್ಯವಾಗಿದ್ದು. ಅದೇ ಇವತ್ತಿನ S S D, pen drive ಎಲ್ಲದಕ್ಕೂ ಅಡಿಪಾಯ.
ಇದರ ಆರಂಭದ ದಿನಗಳು ಹೇಗಿತ್ತು? ಅಂದ್ರೆ ಮೊದಲ SSD?
ಆಕ್ಚುಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ಯಾಂಡಿಸ್ಕ್ ಅಂತ ಒಂದು ಕಂಪನಿ I B M ಲ್ಯಾಪ್ಟಾಪ್ಗಾಗಿ ಮೊದಲ ಕಮರ್ಷಿಯಲ್ ಎಸ್ ಎಸ್ ಡಿಯನ್ನ ಬಿಡುಗಡೆ ಮಾಡ್ತು.
ಓ.
ಅದರ ಕೆಪಾಸಿಟಿ ಎಷ್ಟಿತ್ತು ಗೊತ್ತಾ? ಕೇವಲ ಇಪ್ಪತ್ತು ಎಂ ಬಿ.
ಇಪ್ಪತ್ತು ಎಂಬಿ ಅಷ್ಟೇನಾ?
ಹೌದು, ಮತ್ತೆ ಅದರ ಬೆಲೆ ಸುಮಾರು ಒಂದು ಸಾವಿರ ಡಾಲರ್.
ಒಂದು ಸಾವಿರ ಡಾಲರ್! ನಂಬೋಕೆ ಆಗ್ತಿಲ್ಲ. ಅಂದ್ರೆ ಇವತ್ತಿನ ಒಂದು ಫೋಟೋ ಸೈಜಿಗೆ ಅಷ್ಟು ಬೆಲೆನಾ?
<laughs> ಹೌದು, ಆಕಾಶ ಭೂಮಿಯ ವ್ಯತ್ಯಾಸ. ಆಮೇಲೆ ಎರಡ್ ಸಾವಿರದ ಹತ್ತರಲ್ಲಿ ಆಪಲ್ ತನ್ನ ಮ್ಯಾಕ್ಬುಕ್ ಏರ್ನಲ್ಲಿ ಎಸ್ ಎಸ್ ಡಿಯನ್ನ ಸ್ಟ್ಯಾಂಡರ್ಡ್ ಮಾಡಿದ್ಮೇಲೆ ಇದು ನಿಜವಾಗ್ಲೂ ಜನಪ್ರಿಯ ಆಯಿತು.
ಹೌದು, ಅಲ್ಲಿಂದ ಎಲ್ಲವೂ ಬದಲಾಯಿತು.
ಹೌದು, ಈಗಂತೂ ಟೆಕ್ನಾಲಜಿ ಇನ್ನೂ ಮುಂದೆ ಹೋಗಿದೆ. ಮೊದಲು ಸಾಟಾ ಅಂತ ಹಳೆ ಕನೆಕ್ಷನ್ ಬಳಸ್ತಿದ್ರು. ಈಗ ಎನ್ ವಿ ಎಂ ಇ ಅನ್ನೋ ಹೊಸ ತಂತ್ರಜ್ಞಾನ ಬಂದಿದೆ. ಇದು ಕಂಪ್ಯೂಟರ್ ಪ್ರೊಸೆಸರ್ ಜೊತೆ ನೇರವಾಗಿ ಮಾತಾಡೋ ಒಂದು ಸೂಪರ್ ಹೈವೇ ಇದ್ದ ಹಾಗೆ.
ಓಕೆ, ವೇಗ ಇನ್ನೂ ಜಾಸ್ತಿ.
ಇನ್ನೂ ಜಾಸ್ತಿ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ವೇಗ, ಬಾಳಿಕೆ, ನಿಶಬ್ದತೆ ಇದಕ್ಕೆಲ್ಲ SSD ಬೆಸ್ಟ್.
ಹೌದು, ಆಪರೇಟಿಂಗ್ ಸಿಸ್ಟಮ್ ಮತ್ತೆ ಮುಖ್ಯ ಸಾಫ್ಟ್ವೇರ್ಗಳಿಗೆ.
ಆದ್ರೆ ಕಡಿಮೆ ಬೆಲೆಯಲ್ಲಿ ಹೆಚ್ಚು ಡೇಟಾ ಸಂಗ್ರಹಿಸೋಕೆ ಎಚ್ ಡಿ ಡಿ ಇವತ್ತಿಗೂ ಸೂಕ್ತ.
ಕರೆಕ್ಟ್. ಈಗ ಈ ಚರ್ಚೆಯನ್ನ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ.
ಹೇಳಿ.
ನಾವು ತಿರುಗುವ ತಟ್ಟೆಗಳಿಂದ ಮೆಮೊರಿ ಚಿಪ್ಗಳಿಗೆ ಬಂದಿದ್ದೇವೆ. ಈಗ ಮುಂದೇನು? ಡೇಟಾ ಸಂಗ್ರಹಣೆಯ ಮುಂದಿನ ಹಂತ ಏನಾಗಿರ್ಬೋದು ಅಂತ ನಿಮ್ಗೆ ಅನ್ಸತ್ತೆ?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ಭೌತಿಕ ಸ್ಟೋರೇಜ್ ಸಾಧನಗಳು ಪೂರ್ತಿಯಾಗಿ ಕಣ್ಮರೆಯಾಗಿ ಎಲ್ಲವೂ ಕ್ಲೌಡ್ಗೆ ಹೋಗುತ್ತಾ, ಅಥವಾ ಇದಕ್ಕಿಂತ ವೇಗವಾದ, ಸಂಪೂರ್ಣವಾಗಿ ಹೊಸದಾದ ಒಂದು ತಂತ್ರಜ್ಞಾನ ಹುಟ್ಕೊಳ್ಳುತ್ತಾ? ಯೋಚಿಸಬೇಕಾದ ವಿಷಯ.